Hi friends, welcome to Thushar Aradhya YouTube channel. ಇವತ್ತಿನ ನನ್ನ ರೆಸಿಪಿ ಹಲಸಿನ ಬೀಜವನ್ನು ಬಳಸಿ ಒಂದು ರುಚಿಕರವಾದಂಥ ಸಾಂಬಾರು ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋದಲ್ಲಿ ನೀವೇನು ನೋಡ್ತಿದ್ದೀರಾ, ಇವ್ರು ನನ್ನ ಫ್ರೆಂಡು. ವಿಡಿಯೋ ಪೂರ್ತಿ ನೋಡಿ, ಲಾಸ್ಟಲ್ಲಿ ಇವ್ರು ಮಾತಾಡಿದ್ದಾರೆ, ಇವ್ರ ಒಪಿನಿಯನ್ ತಿಳಿಸಿದ್ದಾರೆ. ಏನಂತಂದರೆ ಎಲ್ಲರ ಮನೆಯಲ್ಲೂ ಹೆಲ್ತ್ಗೋಸ್ಕರ ಪ್ರೋಟೀನ್ ಪೌಡರನ್ನು ಯೂಸ್ ಮಾಡ್ತೀರಾ ಅಲ್ವಾ? ಸೊ ಹಲಸಿನ ಬೀಜವನ್ನು ನೀವು ಪ್ರೋಟೀನ್ ಪೌಡರ್ಗೆ ಆಲ್ಟರ್ ಆಗಿ ನೀವು ಯೂಸ್ ಮಾಡ್ಬೋದು. ಅದರಲ್ಲೂ ಆಯುರ್ವೇದಿಕ್ ಡಾಕ್ಟರು ಬೆಸ್ಟ್ ಸಜೆಸ್ಟ್ ಮಾಡೋದು ಪ್ರೋಟೀನ್ ಪೌಡರ್ಗೆ ಬದಲಾಗಿ ಹಲಸಿನ ಬೀಜವನ್ನು ನೀವು ಪ್ರತಿನಿತ್ಯ ಯಾವುದಾದ್ರೂ ಒಂದು ರೂಪದಲ್ಲಿ ತಿನ್ನಿ ಅಂತ ಹೇಳ್ತಾರೆ. ಹಾಗಾಗಿ ನಾನಿವತ್ತು ಈ ಒಂದು ರೆಸಿಪಿಯನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಮೊದಲಿಗೆ ನಾನಿಲ್ಲಿ ಹಲಸಿನ ಬೀಜವನ್ನು ತಗೊಂಡು ಅದರ ಸಿಪ್ಪೆಯನ್ನು ನಾನು ತೊಗೊಬೇಕು. ಏನಂತಂದರೆ ಒಂದು 4-5 ದಿನದಾಗಿದ್ದರೆ ಇದು ಬೀಜ ಸಿಪ್ಪೆ ಆರಾಮಾಗಿ ನೋಡ್ತಿದ್ದೀರಲ್ಲ, ಇಷ್ಟು ಈಸಿಯಾಗಿ ಸಿಪ್ಪೆಯನ್ನು ನಾವು ಬಿಡಿಸ್ಬೋದು. ತಕ್ಷಣಕ್ಕೆ ಅಲ್ಲೇ ಕಟ್ ಮಾಡಿ ಹಲಸಿನ ಹಣ್ಣನ್ನು ಅಲ್ಲೇ ಬೀಜನ ನಾವು ಸಿಪ್ಪೆ ತೆಗಿಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆ ಟೈಮಲ್ಲಿ ನಾವೇನು ಮಾಡ್ಬೋದು, ಸ್ವಲ್ಪ ಕಲ್ಲಲ್ಲಿ ಅದನ್ನು ಜಜ್ಜಿಬಿಟ್ಟು ಆಮೇಲೆ ನಾವು ಸಿಪ್ಪೆಯನ್ನು ತೊಗೊಬೋದು. ಇದು ಒಂದು 4-5 ದಿನ ಆಗಿತ್ತು, ಹಾಗಾಗಿ ತುಂಬ ಈಸಿಯಾಗಿ ಬರ್ತಿದೆ ಅಂತ ಹೇಳ್ಬೋದು. ಸೊ ಈ ಹಲಸಿನ ಹಣ್ಣಿನ ಸೀಸನಲ್ಲಿ ಹಲಸಿನ ಬೀಜನ ನೀವು ಕಲೆಕ್ಟ್ ಮಾಡ್ಕೊಳ್ಳಿ. ಕಲೆಕ್ಟ್ ಮಾಡಿಕೊಂಡು ಅದನ್ನೆಲ್ಲ ಚೆನ್ನಾಗಿ ಒಣಗಿಸ್ಕೊಂಡು ಸಿಪ್ಪೆನ ತೆಗೆದ್ಬಿಟ್ಟು ಸ್ವಲ್ಪ ಅಂದರೆ ಅರ್ಧಂಬರ್ಧ ಇದನ್ನು ಜಜ್ಜಿಟ್ಕೊಳ್ಳಿ. ಅಂದರೆ ಒಂದು ಬೇಳೆ ಗಾತ್ರಕ್ಕೆ ಮಿಕ್ಸಿಲಿ ಹೊಡೆದಿಟ್ಕೊಳ್ಳಿ. ಎಷ್ಟೊಂದು ಸಲ ಮನೇಲಿ ಬೇಳೆ ಬದಲಿಗೆ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ನಾವು ಈ ಹಲಸಿನ ಬೀಜನ ಯೂಸ್ ಮಾಡ್ಬೋದು. ನೋಡಿ, ಆಲ್ಮೋಸ್ಟ್ ಎಲ್ಲ ಸಿಪ್ಪೆ ತೆಗೆದಾಗಿದೆ. ಈಗ ನಾನು ಇದನ್ನು ಒಂದು ಸೈಡ್ಗೆ ಎತ್ತಿಟ್ಕೊತಾ ಇದ್ದೀನಿ. ಸೊ ಇನ್ನೊಂದು ಕಡೆ ಒಂದು ಪಾತ್ರೆ ಇಟ್ಕೊಂಡು 1 ಕಪ್ಪಷ್ಟು ಬೇಳೆನ ಹಾಕ್ಕೊಂಡು ಒಂದು 2-3 ಸಲ ನೀರಲ್ಲಿ ಅದನ್ನು ವಾಶ್ ಮಾಡ್ಕೊತೀನಿ. ಒಂದೆರಡು ಸಲನಾದರೂ ನಾವು ನೀರಲ್ಲಿ ಅದನ್ನು ಚೆನ್ನಾಗಿ ತೊಳಿಬೇಕಾಗುತ್ತೆ. ಸೊ ಈಗ ತೊಳೆದಾಗಿದೆ. ಈಗ ತೊಳೆದಿರುವಂಥ ಬೇಳೆಯನ್ನು ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ, ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಬೇಳೆ ಜೊತೆಗೆ ಜಜ್ಜಿರುವಂಥ ಸಿಪ್ಪೆ ತೆಗೆದು ಜಜ್ಜಿರುವಂತಹ ಹಲಸಿನ ಬೀಜ ಏನಿದೆ ಅದನ್ನು ಕೂಡ ಸೇರಿಸ್ಕೊಳ್ಳಿ. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರ್ಶಿನದ ಪುಡಿನ ಹಾಕಿ, ಇದು ಬೇಯಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸಿ ಒಂದು 3ರಿಂದ 4 ವಿಷಲ್ ಇದನ್ನು ನಾವು ಕೂಗ್ಸ್ಕೊಬೇಕಾಗತ್ತೆ. ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನು ಕೂಗ್ಲಿಕ್ಕೆ ಇಡ್ತೀನಿ. ಇನ್ನೊಂದು ಕಡೆ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು 1.5 ಸ್ಪೂನಷ್ಟು ಉದ್ದಿನ ಬೇಳೆ, 1.5 ಸ್ಪೂನಷ್ಟು ಕಡಲೆಬೇಳೆ ಸೇರಿಸಿ, ಇದ್ರ ಜೊತೆಗೆ 1.5 ಸ್ಪೂನಷ್ಟು ಧನ್ಯವನ್ನು ಕೂಡ ಸೇರಿಸಿ ಹುರ್ಕೊತೀನಿ. ಏನಂತ ಅಂದರೆ ಇದಕ್ಕೆ ಆಪ್ಷನ್ ನೀವು ಮನೇಲಿ ಸಾಂಬಾರು ಪೌಡರನ್ನು ನೀವು ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ನಾನೇ ಇನ್ಸ್ಟೆಂಟಾಗಿ ಸಾಂಬಾರು ಪೌಡರನ್ನು ರೆಡಿ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ 1.5 ಸ್ಪೂನಷ್ಟು ಧನ್ಯವನ್ನು ಸೇರಿಸ್ಕೊತಾ ಇದ್ದೀನಿ. ಏನಂತಂದರೆ ಬೇಳೆ ಕೂಗ್ಸಿರೋದೇನಿದೆ ಅದನ್ನು ಸ್ವಲ್ಪ ತೊಗೊಂಡು ಅದರಲ್ಲಿ ಸ್ವಲ್ಪನ ಮಿಕ್ಸಿ ಜಾರಲ್ಲಿ ಒಟ್ಕೊಳ್ಳಿ. ಆವಾಗ ಸಾಂಬಾರು ಪುಡಿನ ಸೇರಿಸ್ಕೋಬೇಕಾಗುತ್ತೆ.
ಸೊ ಹಸಿ ತೆಂಗಿನ ತುರಿ ಇದ್ದರೆ ಅದನ್ನೇ ತೊಗೊಬೋದು. ನನ್ನ ಹತ್ರ ಹಸಿ ತೆಂಗಿನ ತುರಿ ಇರಲಿಲ್ಲ, ಹಾಗಾಗಿ ನಾನು ಒಂದು 5-6 ಪೀಸಷ್ಟು ಕೊಬ್ಬರಿನ, ಒಣ ಕೊಬ್ಬರಿಯನ್ನು ತೊಗೊಂಡು ಅದನ್ನು ಕೂಡ ಹುರ್ಕೊತಾ ಇದ್ದೀನಿ. ರುಚಿ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಖಾರಕ್ಕಾಗಿ 5 ಒಣಮೆಣ್ಸಿನ್ಕಾಯಿ, ಒಂದೆರಡು ಕಡ್ಡಿ ಕರಿಬೇವಿನ ಸೊಪ್ಪು, ಹಸಿ ಕರಿಬೇವಿನ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಇದನ್ನು ಹುರ್ಕೊಬೇಕು. ಸೊ ಒಂದು ಕೈಯಲ್ಲಿ ನನ್ನ ಮಗ ಇದ್ದಾನೆ, ಹಾಗಾಗಿ ನೀಟಾಗಿ ಫ್ರೈ ಮಾಡೋಕ್ಕಾಗ್ತಾಯಿಲ್ಲ, ಅಂದರೆ ಕೆಲವೊಂದು ಬೇಗ ರೋಸ್ಟ್ ಆಗ್ತಿದೆ. ನೋಡಿ, 1.5 ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಸೇರಿಸಿದ್ದೀನಿ. ಕೆಲವೊಬ್ಬರು ಹುಣಸೆಹಣ್ಣನ್ನು ರುಬ್ಬಬೇಕಾದ್ರೆ ಹಾಕ್ಕೊತಾರೆ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ಳಿ, ಅದನ್ನು ಸೇರಿಸಿ ಹುರ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು ಸಣ್ಣ ನಿಂಬೆ ಗಾತ್ರದ ಹುಣಸೆಹಣ್ಣನ್ನು ನಾನು ಸೇರಿಸ್ಕೊಂಡು ಅದನ್ನು ಕೂಡ ಹುರ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಒಂದು ಲಾಸ್ಟಲ್ಲಿ ಸೇರಿಸ್ತೀನಿ, ಅದೇನಂತ ನೋಡಿ, ವಿಡಿಯೋ ಪೂರ್ತಿ ನೋಡಿ. ನೋಡಿ, ಸ್ವಲ್ಪ ಹಿಂಗು ಮೇಯ್ನ್ ಇದಕ್ಕೆ ಹಿಂಗು. ಸೊ ಹುರಿಬೇಕಾದ್ರೆ ಸ್ವಲ್ಪ ಹಿಂಗನ್ನು ಸೇರಿಸ್ಕೊಳ್ಳೋದ್ರಿಂದ ಅದ್ರ ರುಚಿ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ವಿಷಲ್ಲು 3ರಿಂದ 4 ವಿಷಲ್ ಕೂಗ್ಸ್ಕೊತಾ ಇದ್ದೀನಿ. ಅಷ್ಟೆಲ್ಲ ಅದೆಲ್ಲ ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದೆ. ನೋಡಿ, ಹುರಿದಿರುವಂಥ ಅಷ್ಟು ಕಾಳುಗಳನ್ನು ಫಸ್ಟಿಗೆ ನೀರು ಹಾಕ್ದೆ ಹಾಗೆ ಒಂದು ಫೈನ್ ಪೇಸ್ಟ್ ಮಾಡ್ಕೊತೀನಿ, ಪೌಡರ್ ಮಾಡ್ಕೊತೀನಿ. ನೋಡಿ, ಸ್ವಲ್ಪ ರೆಡಿಯಾಗಿದೆ. ಈಗ ನಾನು ಇದಕ್ಕೆ ಅರ್ಧ ಹೋಳು ಬೆಳಗ್ಗೆ ತಿಂಡಿ ಮಾಡಲಿಕ್ಕೆ ಕಟ್ ಮಾಡಿಟ್ಟಿದ್ದೆ ಟೊಮೊಟೊ, ಅದಿತ್ತು ಸೇರಿಸ್ಕೊತಾ ಇದ್ದೀನಿ. ಇದು ಜಸ್ಟ್ ಆಪ್ಷನಲ್ಲು, ಸೇರಿಸ್ಕೊಂಬಿಡಿ ನೀವು. ನಂತರ ರುಬ್ಲಿಕ್ಕೆ ನೀರನ್ನು ಸೇರಿಸಿ ನೈಸ್ ಪೇಸ್ಟ್ ಮಾಡ್ಕೊಬೇಕು. ಸೊ ನನ್ನ ಮಗ ಸೌಂಡ್ಗೆ ಹೆದ್ರ್ಕೊತಾ ಇದ್ದ, ಕತ್ತು ತಪ್ಕೊತಾ ಇದ್ದಾನೆ. ನೋಡಿ, ಫುಲ್ ನೈಸ್ ಪೇಸ್ಟ್ ಆಗಿದೆ. ಸೊ ಇನ್ನೊಂದು ಕಡೆ ವಿಷಲ್ ಕೂಡ ಕೂಗಿತ್ತಲ್ಲ, ಅದು ಕೂಡ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ತೆಗೆದು ತೋರಿಸ್ತೀನಿ ಅದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಸೊ ಆಲ್ಮೋಸ್ಟ್ ಬೆಂದಿದೆ. ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ, ಕಂಪ್ಲೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಹಾಗೆ ಬೀಜದ ಥರ ಸಿಗಲಿ, ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ನಾವು ಒಗ್ಗರಣೆ ಕೊಟ್ಕೊಬೇಕಾಗತ್ತೆ. ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆಯನ್ನು ಸೇರಿಸಿ, ಎಣ್ಣೆ ಕಾದ್ಮೇಲೆ ನಾವು ಸಾಸಿವೆಯನ್ನು ಹಾಕ್ಕೊಬೇಕು. ಏನಂತಂದರೆ ನಮ್ಮ ಕರುಳಿನ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕು. ಅದರಲ್ಲೂ ಕರುಳಲ್ಲಿ ಇರುವಂಥ ಒಂದು ಒಳ್ಳೆಯ ಬ್ಯಾಕ್ಟೀರಿಯಾ ಏನಿರ್ತೀವಿ, ಆ ಒಳ್ಳೆಯ ಬ್ಯಾಕ್ಟೀರಿಯಾಗೆ ಈ ಒಂದು ಹಲಸಿನ ಬೀಜ ಉತ್ತಮ ಪೋಷಣೆಯನ್ನು ನೀಡುತ್ತೆ ಅಂತ ಹೇಳ್ಬೋದು. ಒಂದು ಜಜ್ಜಿರುವಂಥ ಬೆಳ್ಳುಳ್ಳಿ, ಒಂದು ಒಣಮೆಣಸಿನ್ಕಾಯಿ ಮತ್ತು ಒಂದು ಕಡ್ಡಿ ಕರಿಬೇವಿನ ಸೊಪ್ಪನ್ನು ಸೇರಿಸಿ ಫ್ರೈ ಮಾಡ್ಕೊಬೇಕು. ನಾನಂತೂ ಈ ಸೀಸನ್ನಲ್ಲಿ ಈ ಒಂದು ರೆಸಿಪಿನ ಮಾಡೇ ಮಾಡ್ತೀನಿ ಪ್ರತಿ ಸಲ. ಸ್ವಲ್ಪ ಹಿಂಗನ್ನು ಸೇರಿಸಿ ರುಬ್ಬಿರುವಂಥ ಮಿಶ್ರಣವನ್ನು ಎಣ್ಣೆಯಲ್ಲಿ ಒಂದು ನಿಮಿಷ ನಾವು ಹುರ್ಕೊಬೇಕಾಗುತ್ತೆ.
ಜಸ್ಟ್ 1 ನಿಮಿಷ ಹುರ್ಕೊಂಡ್ರೆ ಸಾಕು. ಸೊ ನಂತರ ಇದಕ್ಕೆ ಬೇಯಿಸಿಟ್ಟಿರುವಂಥ ಹಲಸಿನ ಬೀಜ ಮತ್ತು ಬೇಳೆಯನ್ನು ಸೇರಿಸ್ಕೊಬೇಕು. ಸ್ವಲ್ಪ ನೀರು ನೋಡಿ, ನಿಮ್ಮ ಅದ್ರ ತಿಕ್ನೆಸ್ ಎಷ್ಟು ಬೇಕು. ನಿಮಗೆ ಕರಿ ರೂಪದಲ್ಲಿ ಬೇಕಾದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ, ನೀರನ್ನು ಕಡಿಮೆ ಸೇರಿಸಿ. ನಾನು ಸಾಂಬಾರು ಮಾಡ್ತಿರೋದ್ರಿಂದ ಸ್ವಲ್ಪ ನೀರನ್ನು ಜಾಸ್ತಿ ಸೇರಿಸ್ತಾ ಇದ್ದೀನಿ. ನೀವು ರೊಟ್ಟಿಗೆ ಅಥವಾ ಚಪಾತಿಗೆ ಅಂತ ಬಂದಾಗ ನೀರನ್ನು ಕಡಿಮೆ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 4ರಿಂದ 5 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಹಲಸಿನ ಬೀಜದ ಸಾಂಬಾರು ರೆಡಿಯಾಗುತ್ತೆ. ಕ್ಯಾನ್ಸರ್ನ ತಡೆಗಟ್ಟುವಂಥ ರೋಗ ನಿರೋಧಕ ಶಕ್ತಿ ಹೆಚ್ಚಿನ ಪ್ರಮಾಣದಲ್ಲಿ ಇದೆ ಅಂತ ಹೇಳ್ತಾರೆ. ಸೊ ಡಿಸ್ಕ್ರಿಪ್ಷನ್ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್, ಇದ್ರ ಬೆನಿಫಿಟ್ ನಿಮಗೆ ಗೊತ್ತಾಗುತ್ತೆ. ನೋಡಿ, ಆಲ್ಮೋಸ್ಟ್ ಆಗಿದೆ. ಕೊತ್ತಂಬರಿ ಸೊಪ್ಪಿದ್ರೆ ಆಪ್ಷನಲ್ ಹಾಕೊಳ್ಳಿ, ನನ್ನ ಹತ್ರ ಇರಲಿಲ್ಲ. ಸೊ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊತಾ ಇದ್ದೀನಿ. ನನ್ನ ಫ್ರೆಂಡ್ ಬಂದಿದ್ದಾರೆ. ಅರ್ಚು, ಟೇಸ್ಟ್ ಮಾಡಿ.
ಹಲಸಿನಕಾಯಿ ಸಾಂಬಾರಲ್ಲ, ಹಲಸಿನಕಾಯಿ ಬೀಜದ ಸಾಂಬಾರು.
ಹಲಸಿನಕಾಯಿ ಬೀಜದ್ದು.
ಏನೇ ಹೊಟ್ಟೆ ಹಸ್ದಿತ್ತು ಸಿಕ್ಕಾಪಟ್ಟೆ, ಒಳ್ಳೆ ಬಿಸಿ ಬಿಸಿ ಮಾಡಿದ ನೋಡ್ತೀನಿ.
ಕರೆಕ್ಟ್ ಒಪಿನಿಯನ್ ಹೇಳಬೇಕು. ಖಾರ ಎಕ್ಸ್ಟ್ರಾ ಆಗಿದ್ರೆ ಎಕ್ಸ್ಟ್ರಾ ಆಗಿದೆ ಅಂತ ಹೇಳು, ಕಮ್ಮಿ ಆಗಿದ್ರೆ ಕಮ್ಮಿ ಆಗಿದೆ ಅಂತ.
ಆ್ಯಕ್ಚುಲಿ ಒಂಥರ ಈ ನಾಟಿ ಸ್ಟೈಲ್ ನಮ್ಮ ಕಡೆ ಎಲ್ಲ ಬಸ್ಸಾರು ಮಾಡ್ತೀವಲ್ಲ, ಆ ಫ್ಲೇವರ್ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ಹೆಲ್ತಿಗೆ ತುಂಬ ಒಳ್ಳೇದಲ್ವಾ? ಚೆನ್ನಾಗಿ ಕರೆಕ್ಟಾಗಿ ಬೆಂದಿರೋಂಗೆ ಕಾಣಿಸ್ತಾ ಇದೆ.
ಕಾಣಿಸ್ತಿದ್ಯಾ?
ಇನ್ನು ಬಾಯಿಗೆ ಹಾಕಿಲ್ಲ, ಬಿಸಿ ಇದೆ ಸಿಕ್ಕಾಪಟ್ಟೆ ಆಯಿತಾ. ಎಲ್ಲದಕ್ಕಿಂತ ತುಂಬ ಸ್ಪೆಷಲ್ ಅನ್ನಿಸ್ತಾ ಇರೋದು ಬಸ್ಸಾಂಬಾರಿಗೆ ಸಾಮಾನ್ಯವಾಗಿ ಬೇಳೆ ಹಾಕಲ್ಲ, ನೀನು ಬೇಳೆನೂ ಹಾಕಿದ್ಯಾ, ಸೊ ರುಚಿ ರುಚಿಯಾಗಿದೆ. ಹಸಿದು ಬಂದವ್ರಿಗೆ ಹೊಟ್ಟೆ ತುಂಬ ಸಾಕಿದೆ. ಶಬಾಷ್.
Thank you. ಏನಂತಂದರೆ ನನ್ನ ಫ್ರೆಂಡ್ ಎಕ್ಸಾಮ್ ಡ್ಯೂಟಿ ಇತ್ತು, ಮುಗಿಸ್ಕೊಂಡು ಬಂದಿದ್ದರು. ಸೊ ಇದು ನಾನು ರಿಪೀಟೆಡ್ ವಿಡಿಯೋ ತೋರಿಸ್ತಿರೋದು. ತುಂಬ ಹಶ್ವಾಗ್ತಿದೆ ಅಂತ ಅಂತಿರು. ಸೊ ಬಿಸಿ ಬಿಸಿ ಅನ್ನ ಮಾಡಿ ಸಾಂಬಾರು ಮಾಡಿ ಕೊಟ್ಟಿದ್ದೆ. ತುಂಬ ಖುಷಿ ಪಟ್ಲು. ಆ್ಯಕ್ಚುಲಿ ಚೆನ್ನಾಗಿದೆ, ಬಸ್ ಸಾಂಬಾರು ಥರ ಇದೆ ಅಂತ ಹೇಳಿದ್ಲು. ನಾನು ಯಾವತ್ತೂ ಬಸ್ ಸಾಂಬಾರು ಮಾಡಿಲ್ಲ, ಸ್ವಲ್ಪ ಹಾಟ್ ಟೇಸ್ಟ್ ಬರ್ತಿದೆ ಅಂತ ಹೇಳಿದ್ಲು. ಸೊ ಯಾರೆಲ್ಲ ವೀಡಿಯೋನ ಮೀನ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.